ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸಂಸಾರವೆಂಬ ಹೆಣ ಬಿದ್ದಿರೆ, ತಿನ್ನ ಬಂದ ನಾಯಿಯ ಜಗಳವ ನೋಡಿರೆ, ನಾಯಿಯ ಜಗಳವ ನೋಡಿ ಹೆಣವೆದ್ದು ನಗುತ್ತಿದೆ, ಗುಹೇಶ್ವರನೆಂಬ ಲಿಂಗ ಅಲ್ಲಿಲ್ಲ ಕಾಣಿರೆ. ಇದು ಅಲ್ಲಮ ಪ್ರಭುದೇವರ ಅತ್ಯಂತ ಸಣ್ಣ ವಚನ, ಆದರೆ ಸ್ವಲ್ಪ ಅರ್ಥ ಆಗೋದು ಕಷ್ಟ. ಸಂಸಾರವೆಂಬ ಹೆಣ ಬಿದ್ದಿರೆ, ಹೆಣ ಗೊತ್ತು ನಿಮಗೆಲ್ಲ. ಹೆಣ ಅಂತಂದ್ರೆ ಶವ, ಶವ ಅಂದ್ರೆ ಜೀವ ಇಲ್ಲದ್ದು. ಜೀವ ಇದ್ದಿದ್ದಕ್ಕೆ ಯಾರು ಶವ ಅಂತ ಹೇಳಲ್ಲ, ಜೀವ ಇಲ್ಲದ್ದು ಶವ ಅಥವಾ ಹೆಣ. ಇಲ್ಲಿ ಸಂಸಾರ ಅಂತಕ್ಕಂಥದ್ದು ಒಂದು ಶವ ಇದ್ದ ಹಾಗೆ. ಈ ಹೆಣ ಹೂಳದೆ ಹೋದ್ರೆ, ಮೇಲೇನೆ ಇದ್ಬಿಟ್ರೆ ಅದನ್ನ ತಿನ್ನಕ್ ಬೇರೆ ಬೇರೆ ಪ್ರಾಣಿಗಳು ಬಡ್ಕೊಂತವೆ. ನರಿಗಳು, ನಾಯಿಗಳು, ತೋಳಗಳು, ಬೇರೆ ಬೇರೆವೆಲ್ಲ ಬರ್ತವೆ. ಕಾಗೆಗಳು ಕುಗ್ತವೆ. ಯಾರು ಇಲ್ಲದೆ ಹೋದ್ರೆ ಸತ್ತ ಪ್ರಾಣಿಯ ಸತ್ತ ಹೆಣವನ್ನು ಯಾವುದೇ ಪ್ರಾಣಿ ಇದ್ರು ಕಾಗೆಗಳು ಕುಕ್ಕಿ ಹರ್ಕೊಂಡು ಅದ್ರ ಮಾಂಸ ತಿನ್ಬೇಕು ಅಂತ ಬಯಸ್ತವೆ. ಹಾಗೆ ಈ ಸಂಸಾರ ಅಂತಕ್ಕಂಥದ್ದು ಒಂದು ಹೆಣ ಇದ್ದ ಹಾಗೆ. ಆಮೇಲೆ ನಾಯಿಗಳು ಬಂದಿದಾವೆ, ಜಗಳ ಆಡ್ತವೆ. ತಿನ್ನ ಬಂದ ನಾಯಿ ಜಗಳ ನೋಡ್ರಿ ಅಂದ್ರೆ ಅವೇ ಕಚ್ಚಾಡ್ತಿರ್ತವೆ, ನೀನ್ ಯಾಕೆ ಬಂದೆ, ನೀನ್ ಯಾಕೆ ಬಂದೆ ಅಂತ ಹೇಳಿ. ನಾಯಿ ಜಗಳವ ನೋಡಿ ಹೆಣ ಎದ್ದು ನಗುತ್ತಿದೆ. ಇಲ್ಲಿ ನಮಗೆ ಪ್ರಭುದೇವರು ಬೇರೆ ಸೂಚಿಸ್ಬಿಡ್ತಾರೆ, ಈ ಹೆಣ ಬಾಕಿ ಹೆಣಗಳಂತೆ ಅಲ್ಲ. ಬೇರೆ ಹೆಣಗಳು ಅದ್ ಜಗಳನಾರ ಆಡ್ಕೊಳ್ಳಿ, ತಿನ್ನಕಾರ ತಿನ್ಲಿ, ಕೊಳ್ತಾರ ಹೋಗ್ಲಿ, ಅವೇನ್ ಎದ್ದು ನಗಕ್ ಬರಲ್ಲ ಅವಕ್ಕೆ, ಮನುಷ್ಯರದೇ ಇರ್ಲಿ ಪ್ರಾಣಿನೇ ಇರ್ಲಿ. ಆದ್ರೆ ಇಲ್ಲಿ ನಗುತ್ತಿದೆ ಅಂತ ಹೇಳಿದ ಕೂಡ್ಲೆ ಅವ್ರೇನೋ ಬೇರೆ ಸೂಚಿಸ್ಬಿಡ್ತಾರೆ. ಇದು ಬೆಡಗಿನ ವಚನಗಳ ವೈಶಿಷ್ಟ್ಯ, ಬೆಡಗಿನ ವಚನಗಳ ಲಕ್ಷಣ, ವಿಚಿತ್ರ ಅರ್ಥ, ಇದೆಲ್ಲ ಗೋಚರ ಆಗೋದು ಒಂದೇ ಒಂದು ಶಬ್ದದಲ್ಲಿ. ನಾಯ ಜಗಳವ ನೋಡಿ ಹೆಣವೆದ್ದು ನಗುತ್ತಿದೆ. ಹೆಣ ನಗಕ್ ಶುರು ಮಾಡ್ತು, ಹೆಣ ಎದ್ದು ನಗಕ್ ಸಾಧ್ಯವೇ ಇಲ್ಲ. ಆದ್ರೆ ಇಲ್ಲಿ ಇಲ್ಲಿ ಈ ವಚನದಾಗ ಎದ್ದು ನಗ್ತಾ ಇದೆ. ಗುಹೇಶ್ವರನೆಂಬ ಲಿಂಗ ಅಲ್ಲಿಲ್ಲ ಕಾಣಿದೆ. ಎಲ್ಲಿ ಹೆಣ ಹೆಚ್ಚು ಜೋರಾಗಿ ನಗ್ತಿರ್ತದೋ ಅಲ್ಲಿ ಗುಹೇಶ್ವರ ಅನ್ನೋ ಲಿಂಗ ಇರೋದಿಲ್ಲ. ಗುಹೇಶ್ವರ ಲಿಂಗದ ಅಸ್ತಿತ್ವ, ಗುಹೇಶ್ವರ ಲಿಂಗದ ಮಹಿಮೆ, ಪರಮಾತ್ಮನ ಮಹಿಮೆ ಅಲ್ಲಿ ಮೆರೆಯೋದಿಲ್ಲ. ಅಲ್ಲಿ ಹೆಣದ ಗಲಾಟೆನೇ ಜಾಸ್ತಿ ಆಗುತ್ತೆ. ಹಾಗಾದ್ರೆ ಸಂಸಾರ ಅಂದ್ರೆ ಏನು?
ವಿಚಾರ ಮಾಡ್ಬೇಕಲ್ಲ ಇದನ್ನ. ಆಮೇಲೆ ಹೆಣದ ಬಗ್ಗೆ ನೋಡೋಣ. ಸಂಸಾರವೆಂಬ ಹೆಣ ಬಿದ್ದಿರೆ ಅಂದ್ರು. ಹಾಗಾದ್ರೆ ಸಂಸಾರ ಅಂದ್ರೆ ಏನು? ಯಾರಾದ್ರೂ ಹೇಳ್ಬೋದಾ ಸಂಸಾರ ಅಂದ್ರೆ ಏನು ಅಂತ? ಕಷ್ಟ ಅಲ್ವಾ? ಈಗ ಸಂಸಾರ ಅಂತ ಅಂದ್ಕೊಳ್ಳಿ, ನೀವು ತಿಳ್ಕೊಂಡಿರೋದೇ ಹೇಳಿ, ತೊಂದ್ರೆ ಇಲ್ಲ. ಪ್ರಭುದೇವರದ್ದು ಅರ್ಥನೇ ಹೇಳ್ಬೇಕು ಅಂತ ನಾನೇನ್ ಬಯಸಲ್ಲ. ನಿಮಗ್ ಗೊತ್ತಿರೋ ಹಂಗೆ ಸಂಸಾರ ಅಂದ್ರೇನು?
ಕುಟುಂಬ.
ಕುಟುಂಬ,
ಕೌಟುಂಬಿಕ ಜೀವನ.
ಗಂಡ ಹೆಂಡತಿ, ಮಕ್ಕಳು, ಇದಕ್ಕೆಲ್ಲ ಕೂಡಿಸಿ ಸಂಸಾರ ಸಂಸಾರ ಅಂತ ಕರೀತೀರ. ಹಾಗಾದ್ರೆ ಸಂಸಾರ ಹೆಣ ಹೆಂಗಾಗತ್ತೆ? ಯಾಕಂದ್ರೆ ಈಗ ಜೀವ ಇದ್ದಿದ್ಕೆ ತಾನೇ ಸಂಸಾರ ಅಂತ ಹೇಳೋದು. ಕುಟುಂಬ ಅಂದ್ಮೇಲೆ, ಸಂಸಾರ ಅಂದ್ಮೇಲೆ ಗಂಡ ಹೆಂಡತಿ ಮಕ್ಕಳು, ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಇದೆಲ್ಲ ಕೂಡ ಸಂಸಾರ. ಬರೀ ಗಂಡ ಹೆಂಡತಿ ಅಷ್ಟಕ್ಕೆ ಸಂಸಾರ ಅಂತ ಹೇಳಲ್ಲ. ಶುರುವಾಗೋದು ಗಂಡ ಹೆಂಡತಿಯಿಂದಾನೆ. ಗಂಡ ಹೆಂಡತಿ ಅಂತ ಪ್ರಾರಂಭ ಆದ್ರೆ ಸಂಸಾರ ಅಂತ ಹೇಳ್ತಾರೆ. ಆದ್ರೆ ಇಬ್ರಿಗೂ ಜೀವ ಇದೆ, ಗಂಡ ಹೆಂಡತಿ ಇಬ್ರಿಗೂ ಜೀವ ಇದೆ. ಮತ್ತೆ ಸಂಸಾರ ಎಂಬ ಹೆಣ ಅಂತ ಅಂತ ಕರೆದ್ರಲ್ಲ, ಇದು ಬಹಳ ವಿಶೇಷವಾದ ಅರ್ಥ ಇದೆ ಇಲ್ಲಿ. ಇಲ್ಲಿ ಸಂಸಾರವೆಂಬ ಹೆಣ ಬಿದ್ದಿರೆ, ಜೀವ ಇಲ್ಲದಕ್ಕೆ ಮನುಷ್ಯ ಏನು ಹೊಡೆದಾಡ್ತಾನಲ್ಲ, ಅದೆಲ್ಲ ಸಂಸಾರವೇ. ಅಂದ್ರೆ ಉದಾಹರಣೆಗೆ ಏನು, ನೆಲ, ಜಲ, ನದಿಗೋಸ್ಕರ ಹೊಡೆದಾಡ್ತಾನೆ, ಆಮೇಲಿಂದ ಭೂಮಿಗೋಸ್ಕರ ಹೊಡೆದಾಡ್ತಾನೆ, ರಾಜ್ಯಕ್ಕೋಸ್ಕರ ಹೊಡೆದಾಡ್ತಾನೆ, ಆಮೇಲೆ ಕುರ್ಚಿಗೋಸ್ಕರ ಅಧಿಕಾರಕ್ಕೋಸ್ಕರ ಹೊಡೆದಾಡ್ತಾನೆ, ಶಬ್ದ ಸ್ಪರ್ಶ ರೂಪ ರಸಗಂಧಗಳು ಅದಕ್ಕೂ ಹೊಡೆದಾಡ್ತಾನೆ ಮನುಷ್ಯ. ಇದು ಹೆಣ ಅಂತ ಕರೆಯೋದು ಪ್ರಭುದೇವರು. ಆದ್ರೆ ಆ ಹೆಣ ಹೆಣಾಗೆ ಇರ್ಬೇಕು ಅಂತ ಏನಿಲ್ಲ. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಆ ಹೆಣ ಕೊನೆ ತನಕ ಹೆಣವಾಗೇ ಇರ್ಬೇಕು ಅಂತಿಲ್ಲ. ಆ ಹೆಣಕ್ಕೆ ಚೈತನ್ಯ ಬರ್ತದೆ. ನಗುತ್ತಿದೆ ಎದ್ದು, ಹೆಣವೆದ್ದು ನಗುತ್ತಿದೆ ಅನ್ನುವಾಗ ಅವುಗಳ ಗಲಾಟೆ ಜಾಸ್ತಿ ಆಗಿದೆ ಅಂತ ಅರ್ಥ. ಈಗ ಎಲ್ಲಿ ಹೋಗಿ ನೋಡಿ ನೀವು ಬೇಕಿದ್ರೆ, ವಿಧಾನಸೌಧದಲ್ಲಿ ಹೋಗಿ ನೋಡ್ರಿ, ಕೋರ್ಟಲ್ಲಿ ಹೋಗಿ ನೋಡ್ರಿ, ತಹಸೀಲ್ದಾರ್ ಕಚೇರಿಲಿ ಹೋಗಿ ನೋಡ್ರಿ, ಎಲ್ಲಿ ಹೋಗಿ ಮಠಗಳಲ್ಲೂ ಕೂಡ ಹೋಗಿ ನೋಡ್ರಿ, ಬರೇ ಅದರದ್ದೇ ಹಣ, ಅಧಿಕಾರ, ಕೆಲಸ ಕೊಡಿಸಿ, ಶಾಲೆ ಕಾಲೇಜು ಅದು ಇದು ಬರೇ ಇದೇ ಗದ್ದಲ ಇರುತ್ತೆ ಹೊರತು ಅಲ್ಲಿ ಶಾಂತಿ, ಸಮಾಧಾನ, ಧ್ಯಾನ, ಪೂಜೆ ಕಡಿಮೆ ಸ್ವಲ್ಪ ಇರುತ್ತೆ ಮಠಗಳಲ್ಲಿ, ಮಂದಿರಗಳಲ್ಲಿ. ಆದ್ರೆ ಹಣದ್ದೇ ಹೆಚ್ಚು ಗದ್ದಲ. ಈಗ ತಿರುಪತಿದು ಹೇಳದ್ನಲ್ಲ, ಬೆಳೆ ಚರ್ಚೆ ಮಾಡ್ತಿದ್ವಲ್ಲ ಬೆಳಗ್ಗೆ, ಹೊಡೆದಾಟ ನೂಕಾಟ ಆಗಿ ಏಳು ಜನ ಅಂತ ಕೊಟ್ಟಿದ್ದಾರೆ, ಎಂಟು ಜನ ಅಂತ ಕೊಟ್ಟಿದ್ದಾರೆ. ಸತ್ರು ಅಂದ್ರೆ ಅಲ್ಲಿ ಏನದು, ದೇವರಿಗೋಸ್ಕರ ಹಂಗ್ ಸಾಯೋ ಅಗತ್ಯ ಇಲ್ಲ, ನೂಕಾಟ ಅಗತ್ಯ ಇಲ್ಲ. ಯಾಕಂದ್ರೆ ದೇವ್ರ ಸರ್ವಾಂತರ್ಯಾಮಿ.
ದೇವರೆಲ್ಲ ಕಡೆ ಇರ್ತಾನ, ದೇವರಿಲ್ಲ ಜಾಗನೇ ಇಲ್ಲ. ಅಂತಹದ್ರಲ್ಲಿ ಇವರು ಹೊಡೆದಾಡ್ತಾರೆ ಬಡ್ದಾಡ್ತಾರೆ ಅಂತಂದ್ರೆ ದೇವರು ಗೊತ್ತಿಲ್ಲ. ಅಲ್ಲಿ ನನಗೆ ಬರಬೇಕು ಪುಣ್ಯ ಬರ್ಬೇಕು, ಅಲ್ಲಿ ಪುಣ್ಯ ಕೂಡ ಹೆಣ ಆಗತ್ತೆ ತಿಳ್ಕೊಬೇಕು ನಾವು. ನಾನ್ ದೇವ್ರನ್ನ ನೋಡಿ ವೈಕುಂಠ ಏಕಾದಶಿ ದಿವಸ ನಾನು ದೇವ್ರನ್ನ ನೋಡಿ ನಾನು ಮುಕ್ತಿ ಪಡಿಬೇಕು, ಅಥವಾ ನೀನು ಪುಣ್ಯ ಗಳಿಸ್ಬೇಕು. ಬರೀ ನೋಡಿದ್ರೆ ಪುಣ್ಯ ಬರಲ್ಲ, ನಿಜವಾಗಿ ಯಾವ ಕಾರಣಕ್ಕೂ ಬರಲ್ಲ. ಆದ್ರೆ ನೂಕಾಟ ಮಾಡಿ ಜೀವ ಹೋಗೋ ತನಕ ಮೇಲ್ಮೇಲ್ ಜಿಗಿಯೋದು ಅಥವಾ ಕೆಳಗಡೆ ಬಿದ್ದವ್ರ ಪರ್ವೆ ಇಲ್ದಂಗೆ ತುಳಿಯೋದು ಇವೆಲ್ಲ ಆಗತ್ತೆ ಅಂದ್ರೆ ಮನುಷ್ಯ ಎಂಥ ಪುಣ್ಯವನ್ನು ಕೂಡ ಹೆಣವನ್ನಾಗಿ ಮಾಡ್ಬಿಟ್ನಲ್ಲ. ದೇವರ ದರ್ಶನವನ್ನು ಕೂಡ ಹಣ ಕೊಟ್ಟು ಟಿಕೆಟ್ ಖರೀದಿ ಮಾಡಕ್ ಹೋಗಿ ಸತ್ತಿರೋದು, ಅಲ್ಲಿ ಹೆಣದ್ದೇ ಕಾರ್ಬಾರ ಆಯ್ತಲ್ವಾ, ಹೆಣದ್ದೇ ಗಲಾಟೆ ಆಯ್ತಲ್ಲ. ಇಂಥದ್ದಕ್ಕೆ ಶರಣರು ಪ್ರಭುದೇವರು ಹೆಣ ಅಂತ ಕರೆದಿದ್ದಾರೆ. ಆ ಸಂಸಾರವೆಂಬ ಹೆಣ ಬಿದ್ದಿರೆ ತಿನಬಂದ ನಾಯ ಜಗಳವ ನೋಡಿರೆ, ನಾಯ ಜಗಳವ ನೋಡಿ ಹೆಣವೆದ್ದು ನಗುತ್ತಿದೆ. ಈ ಏನು ನಾಯಿಗಳು ಜಗಳ ಆಡಿದ್ವಲ್ಲ ಅಥವಾ ಮನುಷ್ಯರು ಹೊಡೆದಾಡ್ತಿದಾರಲ್ಲ, ನಾವು ನೋಡಿ ಕುರ್ಚಿ ನಗುತ್ತಂತೆ. ಹಣಕ್ಕಾಗಿ ತಲೆ ತಲೆನೇ ತೆಗೆದು ಬಿಡ್ತಾರೆ, ಹೊಲಕ್ಕಾಗಿ ಕೊಲೆಗಳ ಆಗ್ಬಿಡ್ತವೆ, ಅಣ್ಣ ತಮ್ಮನ ನಡುವೆನೇ ಕೊಲೆಗಳಾಗ್ಬಿಡ್ತವೆ. ಹಾಗಾದ್ರೆ ಅಲ್ಲಿ ಆ ಹೆಣದ ಕಾರ್ಬಾರ ಜಾಸ್ತಿ ಆಯ್ತಲ್ಲ, ಅದ್ ನಗುತ್ತೆ ಅಂದ್ರೆ ಅದ್ರದ್ದು ತಾಂಡವ ನೃತ್ಯ ನಡೆದಿದೆ, ಅದ್ರದ್ದು ವಿಕಟ ನೃತ್ಯ ನಡೆದಿದೆ. ಅಲ್ಲಿ ಗುಹೇಶ್ವರ ಲಿಂಗ ಇರ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ಈಗ ಪ್ರಶ್ನೆ ಬರೋದೇನು ಅಂದ್ರೆ, ಈ ಹೆಣವನ್ನ ಬಿಟ್ಟು ಬದುಕಕ್ ಸಾಧ್ಯವಾ? ಯಾರೇ ಆಗ್ಲಿ, ನಾವು ಈಗ ಮಠನೇ ಕಟ್ಕೊಳ್ಳಿ, ಮಂದಿರನೇ ಕಟ್ಕೊಳ್ಳಿ, ಧ್ಯಾನ ಮಾಡ್ಲಿ, ಸಮಾಧಿ ಸ್ಥಿತಿಲಿ ಇರ್ಲಿ, ಸಮಾಧಿ ಸ್ಥಿತಿಲಿರೋನು ಕೂಡ ಕೂತ್ಕೋಬೇಕಾದ್ರೆ ಒಂದ್ ಜಾಗ ಬೇಕಲ್ಲ. ಭೂಮಿ ಮೇಲೆ ಕೂತಿದ್ದಾನೆ ಅವನು, ಸಮಾಧಿ ಸ್ಥಿತಿ ಗಳಿಸಿದವನು ಕೂಡ ಭೂಮಿ ಮೇಲೆ ಕೂತಿದ್ದಾನೆ, ಹೊರಗೆಲ್ಲೂ ಹೋಗಿಲ್ಲ. ಹಾಗಾದ್ರೆ ಏನಿದ್ರ ಹಕ್ಕಿಕತ್ತು? ಇವನ್ ಬಿಟ್ಟು ಬದುಕಕ್ಕಾಗತ್ತಾ? ಮತ್ತೆ ಗುಹೇಶ್ವರ ಲಿಂಗ ಇದ್ರಲ್ಲೇ ಸಿಗದೆ ಹೋದ್ರೆ ಮತ್ತೆ ಇನ್ನೆಲ್ಲಿ ಸಿಗ್ತಾನೆ? ಹಾಗಾದ್ರೆ ಈ ಹೆಣನ್ ಬಿಟ್ಟು ಎಲ್ಲಿ ಹೋಗೋಣ ನಾವು? ಅದಕ್ಕೆ ಶರಣರು ತೋರಿಸಿಕೊಟ್ಟ ಮಾರ್ಗ ಏನಪ್ಪಾ ಅಂದ್ರೆ ಅದನ್ನ ಪ್ರಸಾದೀಕರಿಸೋದು. ಎಲ್ಲಿ ಜಗಳ ಇರಬಾರ್ದು, ಇವು ಅಧಿಕಾರ ತಪ್ಪು, ಕುರ್ಚಿ ತಪ್ಪು, ಹಣ ತಪ್ಪು, ಭೂಮಿ ಮಾಡಬೇಡಿ ಅಂತ ಶರಣರು ಹೇಳಲ್ಲ. ಆದ್ರೆ ಅದನ್ನ ಪ್ರಸಾದೀಕರಿಸ್ಕೊಳ್ಳಿ, ಪ್ರಸಾದವಾಗಿ ಮಾಡ್ಕೊಳ್ಳಿ. ಆಗ ಅದು ನಿಮಗೆ ಬಾಧಕ ಆಗೋದಿಲ್ಲ, ಅದು ಸಾಧಕ ಆಗತ್ತೆ. ಅದನ್ನ ಸಾಧಕ ಮಾಡಿಕೊಳ್ಳೋದು, ಬಾಧಕ ಮಾಡಿಕೊಳ್ಳೋದು ನಿಮ್ ಕೈಯಲ್ಲಿದೆ. ಅದಕ್ಕೆ ಎಲ್ಲಿ ಜಗಳ ಇರುತ್ತೋ ಅಥವಾ ಜಗಳ ಬರ್ಲಾರದ ಹಾಗೆ ನಾವು ಬದುಕಬೇಕು. ಮತ್ತು ಇನ್ನೊಬ್ಬರ ಸ್ವತ್ತನ್ನ ಕಿತ್ಕೊಳ್ಳೋ ಪ್ರಯತ್ನ ಮಾಡೋದು ಬೇಡ.
ಇನ್ನೊಬ್ರಿಗೆ ಸೇರಿದ್ದನ್ನ. ಆಮೇಲೆ ಅತಿ ಆಸೆಯಿಂದ ಯಾರೋ ಒಬ್ಬ ಅತಿ ಆಸೆ ಮಾಡಿದಾಗ ಇನ್ನೊಬ್ರು ಅದರಿಂದ ವಂಚಿತರಾಗ್ಬೇಕಾಗತ್ತೆ. ಅತಿ ಆಸೆ ಮಾಡಿ ಒಬ್ಬ ಸಿಕ್ಕಾಪಟ್ಟೆ ಸಂಗ್ರಹ ಮಾಡಿ ಇಟ್ಕೊಂಡ ಅಂದ್ರೆ ಇನ್ನೊಬ್ರಿಗೆ ಅನ್ಯಾಯ ಮಾಡೇ ಅವನು ಇಟ್ಕೋಬೇಕಾಗತ್ತೆ. ಆದ್ರಿಂದ ಇವು ಹೆಣಗಳಲ್ಲ. ಹಾಗೆ ನೋಡ್ತಾ ಹೋದ್ರೆ ಶಬ್ದ, ಸ್ಪರ್ಶ, ರೂಪ, ರಸಗಂಧಗಳಾಗ್ಲಿ, ಭೂಮಿ, ಸೀಮೆ, ಹೊನ್ನು ಅಥವಾ ಅಧಿಕಾರ, ಹಣ ಯಾವುದೂ ಕೂಡ ಹೆಣನೂ ಅಲ್ಲ, ಹಾಗಂತ ಅವೇನ್ ಪ್ರಸಾದನೂ ಅಲ್ಲ. ಹೆಣವನ್ನಾಗಿ ಮಾಡೋದು, ಪ್ರಸಾದವನ್ನಾಗಿ ಮಾಡೋದು ನಮ್ಮ ಕೈಯಲ್ಲಿದೆ. ಆ ಪ್ರಸಾದವನ್ನಾಗಿ ಮಾಡ್ಕೊಳ್ಳೋದೇ ಧರ್ಮ, ಅವನ ಹೆಣವನ್ನಾಗಿ ಹೊಡೆದಾಡೋದೇ ಕರ್ಮ. ಅದಕ್ಕೆ ನಾವು ಧರ್ಮ ಮಾರ್ಗದಲ್ಲಿ ನಡಿಬೇಕು. ಧರ್ಮ ಮಾರ್ಗದಲ್ಲಿ ನಡಿಬೇಕು ಅಂತಂದ್ರೆ ಅವು ಪ್ರಸಾದವಾಗಿ ಬರಬೇಕು, ಹೊಡೆದಾಟ ಬಡದಾಟದಿಂದ ಬರೋದಲ್ಲ, ಅಥವಾ ಆಸೆಯಿಂದ ಇನ್ನೊಬ್ಬರದ್ದು ಕಿತ್ಕೊಳ್ಳೋದಲ್ಲ. ಆದ್ರಿಂದ ಅದನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಹೀಗೆ ಬದುಕ್ತಕ್ಕಂಥದ್ದನ್ನ ಅಭ್ಯಾಸ ಮಾಡಿದಾಗ ಹೆಣಕ್ಕೆ ಚೈತನ್ಯದ ಶಕ್ತಿ ಬರ್ತದೆ, ಪ್ರಸಾದ ಆಗ್ತದೆ. ಅದು ಯಾವಾಗ ಅದನ್ನ ನಾವು ಪ್ರಸಾದವಾಗಿ ಪರಿವರ್ತನೆ ಮಾಡ್ಕೊಳ್ತೀವೋ ಆಗ ಬಂಧನ ಅಂತಕ್ಕಂಥದ್ದು ಇರಲ್ಲ, ಅಲ್ಲಿ ಬಂಧನವೇ ಇಲ್ಲ. ಆದ್ರಿಂದ ಬಂಧನ ರಹಿತವಾಗಿ ಎಲ್ಲರೂ ಒಂದಿ ಹೊಂದಿಕೊಂಡು ಒಟ್ಟಾಗಿ ಪ್ರೇಮದಿಂದ ಬದುಕುವ ಆ ಬದುಕೋದನ್ನು ಕಲಿಸೋದೇ ಶರಣ ಧರ್ಮ ಅಥವಾ ಯಾವುದೇ ಧರ್ಮದ ಗುರಿ ಅದೇನೆ. ಹೊಡೆದಾಡಬೇಡಿ, ನಿಜವಾದ ಧರ್ಮ ಅದು ಹೇಳೋದು ಹೊಡೆದಾಡಬೇಡಿ, ಹೊಡೆದಾಡೋ ಅಗತ್ಯ ಇಲ್ಲ. ಅಥವಾ ಎಲ್ಲಿ ಹೊಡೆದಾಡೋ ಅಗತ್ಯ ಬೀಳುತ್ತೋ ಅದನ್ನ ತ್ಯಾಗ ಮಾಡ್ಬಿಡೋದು, ಬಿಟ್ಬಿಡೋದು. ಬುದ್ಧ ಎಲ್ಲರೂ ತಿಳ್ಕೊಂಡಿರೋದು ರೋಗಿ, ಶವ, ಆಮೇಲಿಂದ ಏನು ಮುದುಕನನ್ನು ನೋಡಿ ಅವನಿಗೆ ವೈರಾಗ್ಯ ಬಂತು ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಅರ್ಧ ಸತ್ಯ ಅದು. ಆ ಅದು ಬಂದಾಗ ಚಿಂತನೆ ಶುರುವಾಗಿರುತ್ತೆ ಅವನೊಳಗಡೆ. ಆ ನೋಡಿದ್ ನಿಜ, ಶವವನ್ನು ನೋಡ್ತಾನೆ, ಮುದುಕನನ್ನು ನೋಡ್ತಾನೆ, ರೋಗಿಯನ್ನು ನೋಡ್ತಾನೆ. ಆದ್ರೆ ತಕ್ಷಣಕ್ಕೆ ಏನ್ ಮನೆ ಬಿಟ್ಟು ಹೋಗಲ್ಲ. ಅವರು ಏನೊಂದು ಸಣ್ಣ ಆ ರಾಜ್ಯ, ರಾಜ್ಯ ಅಂತನೂ ಅಲ್ಲ ಅದು. ಶುದ್ಧೋಧನ ನಿಜವಾಗಿ ರಾಜ ಅಲ್ಲ. ಬಹಳ ಜನ ರಾಜ ರಾಜ ಅಂತ ತಿಳ್ಕೊಂಡಿದ್ದಾರೆ ಬುದ್ಧನ ತಂದೆನ. ಅವನೊಬ್ಬ ಜಮೀನ್ ಜಮೀನ್ದಾರ ಅಂತ ಇಟ್ಕೊಳ್ಳಿ, ದೊಡ್ಡ ಶ್ರೀಮಂತ ಸಾಹುಕಾರ. ಆಮೇಲೆ ಸಾಹುಕಾರ ಅಂತಂದ್ರೆ ಯುವರಾಜ ಅಥವಾ ಮಾಂಡಲ ಮಂಡಲಾಧಿಪತಿಗಳು ಇರ್ತಾರಲ್ಲ, ಮಾ ಮಾಂಡಲಿಕ ರಾಜರು ಇರ್ತಾರಲ್ಲ ಹಾಗೆ. ಸರಿ, ಅಲ್ಲಿ ಒಂದು ನದಿ ಹರಿತಾ ಇರುತ್ತೆ ಅವರ ಊರಿಗೂ, ಅಂದ್ರೆ ಅವರು ಇರೋದು ಪಟ್ಟಣ, ಅದು ಯಾವುದು ಆ ಬುದ್ಧನ ಹುಟ್ಟೂರು ಕಪಿಲವಸ್ತು. ಕಪಿಲವಸ್ತುವಿಗೂ ಮತ್ತು ಇನ್ನೊಂದು ಊರಿಗೂ ನಡುವೆ ಒಂದು ನದಿ ಹರಿತಾ ಇದೆ. ಆ ನೀರು ನಮ್ಮಿಂದ ನಮಗ್ ಜಾಸ್ತಿ ಸಿಗ್ಬೇಕು ಅಂತ ಆ ಊರ್ನವರು, ಇದು ನಮಗ್ ಸೇರ್ಬೇಕು ಅಂತ ಈ ಊರ್ನವ್ರು, ಇಬ್ರಿಗೂ ಜಗಳ ಶುರುವಾಗುತ್ತೆ. ಯುದ್ಧ ಬೇಡ ಅಂತ ಬುದ್ಧ ಸಿದ್ಧಾರ್ಥ, ಹಿರಿಯರೆಲ್ಲ ಕೂಡ್ತಾರೆ, ಯುದ್ಧ ಮಾಡ್ಲೇಬೇಕು. ಅಲ್ಲಿ ಒಂದು ನಿಯಮ ಏನಿರುತ್ತೆ ಅಂತಂದ್ರೆ, ಯಾರು ಹಿರಿಯರ ನಿರ್ಣಯಕ್ಕೆ, ಬಹುಮತದ ನಿರ್ಣಯಕ್ಕೆ ವಿರುದ್ಧ ಆಗ್ತಾರೋ ಅವರು ರಾಜ್ಯ ಬಿಟ್ಟು ಹೋಗ್ಬೇಕು, ಅವ್ರೂರ್ ಬಿಟ್ಟು ಹೋಗ್ಬೇಕು, ರಾಜ್ಯ ಬಿಟ್ಟು ಹೋಗ್ಬೇಕು. ಬುದ್ಧ ಇಲ್ಲ, ನಾ ಸಿದ್ಧಾರ್ಥ ನಾನಿಲ್ಲ, ಯುದ್ಧಕ್ಕೊಪ್ಪಲ್ಲ ಅಂತ ಅವನು, ನಾನು ಯುದ್ಧಕ್ಕೊಪ್ಪಲ್ಲ. ಸರಿ, ನೀನು ಯುದ್ಧಕ್ಕೊಪ್ಪಲ್ಲ ಅಂದ್ರೆ ನಿನಗೆ ನೀನ್ ರಾಜ್ಯ ಬಿಟ್ಟು ಹೋಗ್ಬೇಕು. ಸರಿ, ಇಲ್ಲಿ ಯಶೋಧರೆಗೆ ಬಂದು ಹೇಳ್ತಾನೆ ಅವನು, ಒಪ್ಕೊಂಡ್ ಬಂದ್ಬಿಡ್ತಾನೆ, ನಾನು ಬಿಟ್ಟು ಹೋಗ್, ಮೊದ್ಲೇ ವೈರಾಗ್ಯ ಬಂದಿರುತ್ತೆ, ಬಿಟ್ಟು ಹೋಗ್ತೀನಿ ಅಂತ ಅವನು ಒಪ್ಕೊಂಡ್ ಬಂದ್ಬಿಡ್ತಾನೆ. ಯಶೋಧರೆಗೆ ಹೇಳ್ತಾನೆ ಹಿಂಗಾಗಿದೆ. ಯಶೋಧರೆನು ಹೋಗ್ಬೋದು ಅಂತ ಹೇಳ್ತಾಳೆ. ಯಶೋಧೆ ಒಪ್ಪಿಗೆ ಇರುತ್ತೆ, ಆದ್ರೆ ಅವನು ಬಿಟ್ಟ ಬಿಟ್ಟದ್ದು ರಾತ್ರಿ, ಅರ್ಧ ರಾತ್ರಿ, ಅದು ಯಾರಾದ್ರೂ ಹಿಡ್ದಾಕ್ತಾರೆ ಅಂತಲ್ಲ, ಅವನು ನಿದ್ದೆ ಬರಲ್ಲ, ಚಿಂತೆ ಒಳಗಡೆ ನಿದ್ದೆ ಬರಲ್ಲ. ಒಳ್ಳೆ ಬೆಳದಿಂಗಳು ಹುಣ್ಣಿಮೆ ಅವನ್ ಬಿಟ್ಟಿದ್ದು ವೈಶಾಖ ಮಾಸದ ಹುಣ್ಣಿಮೆ ಅಂತ ಹೇಳ್ತಾರೆ. ಸರಿ, ವಿಚಾರ ಮಾಡ್ತಾನೆ, ಇವ್ರು ಹಿಂಗ್ ಹೊಡೆದಾಡ್ತಾರೆ, ಯುದ್ಧ ಮಾಡ್ತಾರೆ ಅಂದ್ಮೇಲೆ ಇಲ್ಲಿರೋದ್ ಬೇಡ. ಜೊತೆಗೆ ಅವನು ಸತ್ಯವನ್ನು ಹರಸ್ತಿರ್ತಾನೆ. ಏನಿದು ಇದೆಲ್ಲ, ಈ ಜಗತ್ತು ಯಾಕೆ ಬಂತು, ಹೇಗ್ ಬಂತು ಇದು, ಇಷ್ಟೆಲ್ಲ ದುಃಖ ಯಾಕೆ, ಇಷ್ಟೆಲ್ಲ ರೋಗ ಯಾಕೆ ಅಂತ ವಿಚಾರ ಮಾಡುವಾಗ ಅವನಿಗೆ ವೈರಾಗ್ಯ ತೀವ್ರತೆ ಆಗತ್ತೆ. ಅಷ್ಟೊತ್ತಿಗೆ ಒಂದು ಮಗು ಕೂಡ ಆಗಿರುತ್ತೆ. ಹೆಂಡತಿಯನ್ನ ಮಗುವನ್ನ ಬಿಟ್ಟು ಅರ್ಧ ರಾತ್ರಿಯಲ್ಲಿ ಅವನ ಆಪ್ತ ಸೇವಕ ಒಬ್ಬ ಇರ್ತಾನೆ, ಚನ್ನ ಅಂತ ಹೇಳ್ಬಿಟ್ಟು. ಆ ಚನ್ನನನ್ನು ಕರ್ಕೊಂಡು ಕುದುರೆ ಏರಿ ಹೊರಟ್ಬಿಡ್ತಾನೆ. ತುಂಬಾ ದೂರ ಹೋಗಿ ಆಮೇಲೆ ಚನ್ನನನ್ನ ಕುದುರೆಯನ್ನ ವಾಪಸ್ ಕಳಿಸ್ತಾನೆ. ಅವನು ವಿರ ವೈರ ವಿರಾಗಿಯಾಗಿ ಅಡ್ಡಾಡಿ ಸಾಕ್ಷಾತ್ಕಾರ ಮಾಡ್ಕೊಳ್ತಾನೆ. ಅಂದ್ರೆ ಇಲ್ಲಿ ಏನು ತಾತ್ಪರ್ಯ ನಾನು ಹೇಳೋದು ಅಂದ್ರೆ, ಮಹಾತ್ಮರು, ಗುರುಗಳು, ಪ್ರವಾದಿಗಳು ಅನ್ನಿಸ್ಕೊಂಡಂತಹವರು ಜಗಳ, ಕೋಪ, ಕದನ ಎಲ್ಲಿ ನಡೆಯುತ್ತೋ ಆ ಜಾಗನೇ ಬಿಟ್ಬಿಡ್ತಾರೆ ಅಷ್ಟೇ ಅವ್ರು ಮಾಡ್ತಕ್ಕಂಥದ್ದು. ಅದನ್ನ ಯಾರಿಗೋ ಒಪ್ಸಿ ಸರಿಪಡಿಸಕ್ಕಾಗಲ್ಲ. ಆವಾಗ ಬಿಟ್ಟು ಹೊರಟ್ಬಿಡೋದು. ಅಲ್ಲಮ ಪ್ರಭುಗಳು ಮಾಡಿದ್ದು ಹಾಗೇನೆ, ಬಸವಣ್ಣವ್ರು ಮಾಡಿದ್ದು ಹಾಗೇನೆ, ಅಕ್ಕ ಮಹಾದೇವಿ ಮಾಡಿದ್ದು ಹಾಗೇನೆ. ಎಲ್ಲಿ ಜಗಳ ಬರ್ತದೋ, ಎಲ್ಲಿ ನನ್ನ ವಿರುದ್ಧವಾಗಿ ವಾತಾವರಣ ಸೃಷ್ಟಿಯಾಗತ್ತೋ, ಬೇಡ, ನಿಮ್ಮ ಸಾವಾಸನ ಬೇಡ.
ಆವಾಗ ಅವ್ರಿಗೆ ಹೊಸ ಜೀವನ ಕಂಡ್ಕೊಂತಾರೆ. ಪರಮಾತ್ಮ ಅವ್ರಿಗೆ ಹೊಸ ಮಾರ್ಗವನ್ನು ತೋರಿಸ್ತಾನೆ. ನಾನು ಕೂಡ ಈ ವೈರಾಗ್ಯ ಮಾರ್ಗದ ನಿರ್ಣಯ ಮಾಡುವಾಗ ನನಗೆ ಇಂಥ ನಾಲ್ಕಾರು ರೀತಿಯ ದ್ವಂದ್ವಗಳು ಕಾಡ್ತಾ ಇತ್ತು. ಏನ್ ಮಾಡ್ಬೇಕು, ಇದಕ್ಕೇನು ಉತ್ತರ, ಇದಕ್ಕೇನು ಉತ್ತರ, ಉತ್ತರ ಹುಡ್ಕೊಳಕ್ ನನ್ನ ಕೈಲಿ ಸಾಧ್ಯ ಇಲ್ಲ. ಅಲ್ಲಿದ್ಕೊಂಡು ಅಲ್ಲಿದ್ಕೊಂಡು ತಾಯಿ ತಂದೆಗಳ ಜೊತೆ ಇದ್ಕೊಂಡು ಸಂಸಾರದಲ್ಲಿ ಇದ್ಕೊಂಡು ಉತ್ತರ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಹೊರಗಡೆ ಬರೋಣ. ಅವಾಗ ಹೊರಗಡೆ ಬರುವಾಗ ಯಾರು ಪರಮಾತ್ಮನನ್ನ ಆಶ್ರಯಿಸಿರ್ತಾನೋ ಅವನು ಸಂಪೂರ್ಣವಾಗಿ ಪರಮಾತ್ಮನ ಭಾರ ಆಗ್ತಾನೆ. ಸಾವು ಬದುಕು ಎಲ್ಲದೂ ನಿನ್ನದೇ, ನಿನ್ನ ಇಚ್ಛೆ ಅಂತ ಹೇಳಿ ಆಚೆ ಹೊರಟು ಬಿಡ್ತಾನೆ ಸಾಧಕ. ಅದೇ ವೈರಾಗ್ಯ ಮಾರ್ಗ. ಆವಾಗ ಅವನಿಗೆ ಜೀವನನೇ ಹೊಸದಾಗಿ ಸಿಗುತ್ತೆ. ಆದ್ರೆ ಒಂದೇ ಸಾರಿಗೆ ಸಿಗಲ್ಲ. ಸಿದ್ಧಾರ್ಥ ಬುದ್ಧನಾಗಬೇಕಾದ್ರೆ ಸುಮಾರು ಏಳು ಎಂಟು ವರ್ಷ ತುಂಬಾ ಕಷ್ಟಪಡ್ತಾನೆ. ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ ಪಡ್ತಾನೆ. ಹಾಗೆ ಬಸವಣ್ಣ ಆಗ್ಲಿ, ಪ್ರಭುದೇವರಾಗ್ಲಿ, ಮಹಾದೇವಿ ಅಕ್ಕರಾಗ್ಲಿ, ಎಲ್ಲಾ ಸಾಧಕರು ಆ ಧರ್ಮ ಈ ಧರ್ಮ, ಆ ಜಾತಿ ಈ ಜಾತಿ, ಆ ಪದ್ಧತಿ ಈ ಪದ್ಧತಿ ಅಂತಲ್ಲ, ಒಂದು ಸಮಾಧಾನದ ಸ್ಥಿತಿಗೆ ಬರ್ಬೇಕಾದ್ರೆ, ಈ ನದಿ ಸಮುದ್ರವನ್ನು ಕೂಡ್ಬೇಕಾದ್ರೆ ಏನೆಲ್ಲ ಆರ್ಭಟ ಮಾಡ ಹರಿಬೇಕಾಗತ್ತದ. ಪರ್ವತ ಪ್ರದೇಶಗಳು ಬಂದ್ರೆ ಧುಮುಕ್ಬೇಕಾಗತ್ತೆ ಜಲಪಾತವಾಗಿ. ಆಮೇಲೆ ಅಡ್ಡ ಗುಡ್ಡಗಳು ಬಂದ್ರೆ ದ್ವೀಪವನ್ನಾಗಿ ಮಾಡಿ ಮುಂದಕ್ಕೆ ಹರಿಬೇಕಾಗತ್ತೆ. ಎಷ್ಟೋ ದೂರ ಹರಿಬೇಕಾಗತ್ತೆ. ಅಲ್ಲಿ ಎಷ್ಟೋ ಜನ ಕಟ್ತಾರೆ, ಆದ್ರೂ ನಿಲ್ಲಲ್ಲ ಅದು. ಹಾಗೆ ಸಾಧಕನ ಜೀವನವೂ ಹಾಗೆ, ಭಕ್ತನ ಜೀವನವೂ ಹಾಗೆ. ಸಾಧಕರೇ ಅಂತಲ್ಲ, ನೀವು ಸಂಸಾರದಲ್ಲೂ ಕೂಡ ಸಮಾಧಾನದ ಜೀವನ, ಆನಂದದ ಜೀವನವನ್ನು ಕಂಡುಕೊಳ್ಬೇಕಾದ್ರೆ ಬಹಳ ಹೋರಾಟಗಳು ಬರ್ತವೆ. ಆ ಹೋರಾಟಕ್ಕೆ ನೀವು ಸಿದ್ಧರಾಗಿರ್ಲೇಬೇಕು. ಅಂತಹ ಒಂದು ಸ್ಥಿತಿಯನ್ನ, ಅಂತಹ ಒಂದು ಮಾರ್ಗವನ್ನ ನಮಗೆ ಶರಣರು, ಪ್ರಭುದೇವರು, ಬಸವಣ್ಣವರು ಎಲ್ಲರೂ ಹೇಳ್ಕೊಡ್ತಕ್ಕಂಥದ್ದು ಅದನ್ನೇ. ಜಗಳ ಬಂದಲ್ಲಿ ಹೊಡೆದಾಟ ಮಾಡ್ಕೊಂಡು ಬಡದಾಟ ಮಾಡ್ಕೊಂಡು ಇರಬೇಡಿ, ಹೊಸ ಮಾರ್ಗವನ್ನ ಕಂಡುಕೊಳ್ಳಿ. ಅದು ಹೇಗಿರ್ಬೇಕಪ್ಪ ಅಂದ್ರೆ ಪರಮಾತ್ಮನ ಪ್ರಸಾದವಾಗಿ ಬರ್ಬೇಕು ಅಷ್ಟೇ. ಬಸವಣ್ಣವ್ರಿಗೆ ಅಷ್ಟೆಲ್ಲ ಪದವಿಗಳು ಬಂದ್ವಲ್ಲ, ಕಾರಣಿಕ ವೃತ್ತಿಯಿಂದ ಹಿಡ್ಕೊಂಡು ಕರ್ಣಿಕ ವೃತ್ತಿಯಿಂದ ಹಿಡ್ಕೊಂಡು ಅವರು ಅರ್ಥಮಂತ್ರಿ, ಪ್ರಧಾನಮಂತ್ರಿ, ಕಡೆಗೆ ಧರ್ಮಗುರು, ಮಂತ್ರಪುರುಷ ಅನ್ನಿಸ್ಕೊಳ್ಬೇಕಾದ್ರೆ ಯಾರ ಜೊತೆನೂ ಹೊಡೆದಾಡ್ಲಿಲ್ಲ. ಒಂದ್ ವೇಳೆ ಅವರು ಆರೋಪ ಮಾಡಿದ್ರು ಅವ್ರ ಆರೋಪಕ್ಕೆ ಉತ್ತರ ಕೊಟ್ಟು ಸೈ ಅನ್ನಿಸ್ಕೊಳ್ತಿದ್ರೆ ಹೊರತು ಅವ್ರ ಜೊತೆ ಜಗಳಕ್ಕೆ ಹೋಗ್ತಿರ್ಲಿಲ್ಲ. ಇದು ಹೆಣ, ಜಗಳ ಆಡಿದ್ವಿ ಅದೇನಿದ್ರು ಹೆಣ ಆಗತ್ತೆ. ಇನ್ನೊಬ್ರಿಗೆ ಅನ್ಯಾಯ ಮಾಡಿದ್ವಿ, ಬಡದಾಡಿದ್ವಿ, ಅದು ಹಾಗಾಗತ್ತೆ. ಇಲ್ಲ ಅಂದ್ರೆ ಶಾಂತವಾಗಿದ್ರೆ ಅದು ಪ್ರಸಾದ ಆಗತ್ತೆ. ಜೀವನವೇ ಪ್ರಸಾದ, ಈ ಪ್ರಪಂಚವೇ ಪರಮಾತ್ಮನ ಪ್ರಸಾದ.
ಅದನ್ನ ಹೆಣ ಮಾಡ್ಕೊಳ್ಳೋದು ಅಥವಾ ಪ್ರಸಾದವನ್ನಾಗಿ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲೇ ಇದೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.